ನಮ್ಮ ಚಳ್ಳಕೆರೆ ನಗರದಲ್ಲಿ ಹೊಸ ಅಧ್ಯಾಯ ಬರೆದ ಹರಿಕಾಸ್ ಗ್ರೂಪ್. ಹೌದು, ಕೈಗೆಟುಕುವ ದರದಲ್ಲಿ ಸವಿರುಚಿಯೊಂದಿಗೆ ಎಲ್ಲರ ಮನೆ ಮಾತಾದ ಹರಿಕಾಸ್ ಗ್ರೂಪ್ನ ವಿನೂತನವಾದ ಅವರೇ ಬೇಳೆ ಮೇಳ ಆಯೋಜಿಸಲಾಗಿದೆ. ಈಗಾಗಲೇ ನಿಮ್ಮ ಸಮೀಪದಲ್ಲಿ ಇರುವ ರೋಟರಿ ಕ್ಲಬ್ ಕಟ್ಟಡದಲ್ಲಿ ದೇಸಿ ಟೀ ಮಾಸ್ಟರ್ ಹಾಗೂ ಚಿತ್ರದುರ್ಗ ರಸ್ತೆಯಲ್ಲಿ ಇರುವ ಹರಿಕಾಸ್ ಟಿಫನ್ ಸೆಂಟರ್ ಹಾಗೂ ಹರಿಕಾಸ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಮ್ಮೆ ಭೇಟಿ ನೀಡಿ. ನಿಮ್ಮ ಪ್ರೀತಿಯ ಹರಿಕಾಸ್ ಗ್ರೂಪ್ ಪ್ರಸ್ತುತಪಡಿಸುವ ಅವರೇ ಬೇಳೆ ಮೇಳದಲ್ಲಿ ಅವರೇ ಬೇಳೆ ಪಡ್ಡು, ಅವರೇ ಬೇಳೆ ಹೋಳಿಗೆ, ಉಪ್ಪಿಟ್ಟು, ಅವರೇ ಬೇಳೆ ಪಾಯಸ, ಅವರೇ ಬೇಳೆ ಪಲಾವ್, ಅವರೇ ಬೇಳೆ ಮಸಾಲೆ ವಡೆ, ಅವರೇ ಬೇಳೆ ಐಸ್ ಕ್ರೀಮ್, ಸಾಗು ಹೀಗೆ ತರಾವರಿ ಐಟಂಗಳು ಸಿಗುತ್ತವೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಸ್ಥಳ: ಚಿತ್ರದುರ್ಗ ರಸ್ತೆ, ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು, ಡಿ ಸುಧಾಕರ್ ಕ್ರೀಡಾಂಗಣ. ಇದೇ ಫೆಬ್ರವರಿ ಏಳು, ಎಂಟು ಹಾಗೂ ಒಂಬತ್ತರಂದು ಮೂರು ದಿನಗಳ ಕಾಲ ಪ್ರತಿದಿನ ಸಂಜೆ ನಾಲ್ಕರಿಂದ ಹತ್ತರವರೆಗೆ ನಡೆಯುವ ಅವರ ಬೇಳೆ ಮೇಳದಲ್ಲಿ ಭಾಗವಹಿಸಿ ನಿಮಗಿಷ್ಟವಾದ ಆಹಾರವನ್ನ ಬಾಯಿ ಸವಿರುಚಿಗೆ ತಕ್ಕಂತೆ ಆಹಾರ ಸವಿಯಿರಿ. ಇನ್ನು ನಮ್ಮಲ್ಲಿ South Indian, North Indian, Chinese ಐಟಂಗಳು ಒಳಗೊಂಡಂತೆ ನಮ್ಮಲ್ಲಿ ಪಾರ್ಟಿ ಆರ್ಡರ್, ಕ್ಯಾಟರಿಂಗ್ ಸರ್ವಿಸ್ ಮತ್ತು ಹೋಮ್ ಡೆಲಿವರಿ ಕೂಡ ಲಭ್ಯವಿದೆ. ವಿಕಾಸ್ ಜಿ ಹರಿಕಾಸ್ ಗ್ರೂಪ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಒಂದು ಒಂಬತ್ತು ಎಂಟು ಏಳು ಎಂಟು.